ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಕುಂಡಲಿನಿ ಶಕ್ತಿ ವಿಡಿಯೋದ ಮುಂದುವರೆದ ಭಾಗ ಇದು. ಪ್ರೀವಿಯಸ್ ವಿಡಿಯೋದಲ್ಲಿ ಪಾರ್ಟ್ 1, 2, 3ನಲ್ಲಿ ಹಲವಾರು ಲಕ್ಷಣಗಳ ಬಗ್ಗೆ ಮಾತಾಡಿದ್ದೆ. ಈ ವಿಡಿಯೋದಲ್ಲಿ ಇನ್ನಷ್ಟು ಪಾಯಿಂಟ್ ಕವರ್ ಮಾಡೋದ್ರ ಜೊತೆಗೆ ಇಡ, ಪಿಂಗಳ, ಸುಷುಮ್ನಾ ನಾಡಿಗಳ ಬಗ್ಗೆ, ಮ್ಯಾಗ್ನೆಟಿಕ್ ಔರಾ ಶಿಫ್ಟ್ ಇನ್ನಿತರ ಪಾಯಿಂಟ್ಗಳನ್ನು ಹೇಳ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ಇಡ ನಾಡಿ ಅಂದರೆ ಚಂದ್ರನಾಡಿ, ಎಡ ನಾಸ್ಟ್ರಿಲ್, ನಮ್ಮದು ಎಡ ನಾಸ್ಟ್ರಿಲ್ ಚಂದ್ರನಾಡಿ ಅಂತಾರೆ. ಈ ನಾಡಿ ನಮ್ಮ ಮನಸ್ಸು, ಎಮೋಷನ್, ಇಂಟ್ಯೂಷನ್, ಕೋಲ್ಡ್ ಮತ್ತು ಶಾಂತವಾಗಿರುವ ಫೆಮಿನೈನ್ ಎನರ್ಜಿ. ಈ ನಾಡಿ ಓವರ್ ಆ್ಯಕ್ಟಿವ್ ಇದ್ದಾಗ ನಮಗೆ ಓವರ್ ಥಿಂಕಿಂಗ್, ಭಯ, ಸೆನ್ಸಿಟಿವಿಟಿ ಎಲ್ಲ ಇರುತ್ತೆ. ಇನ್ನು ಪಿಂಗಳ ನಾಡಿ, ಬಲ ನಾಸ್ಟ್ರಿಲ್ಲು, ಬಲಗಡೆಯ ನಾಸ್ಟ್ರಿಲ್, ಇದು action, drive, focus, heat, masculine power. ಇದು ಅಂದರೆ ಸೂರ್ಯನಾಡಿ, ಪಿಂಗಳ ನಾಡಿ ಅಂತ. ಇದು ಓವರ್ ಆ್ಯಕ್ಟಿವ್ ಇದ್ದರೆ ಆ್ಯಂಗರು ಇರೋದು, ರೆಸ್ಟ್ಲೆಸ್ನೆಸ್ಸು ಮತ್ತು ಫಾಸ್ಟ್ ಲೈಫ್ ಮೆಮೊರಿಯನ್ನು ಸ್ಟಕ್ಕಾಗಿ ಇಟ್ಕೊಂಡಿರೋದು ಎಲ್ಲ ಇರ್ಬೋದು, ಕಾಣಲಿಕ್ಕೆ ಸಿಗ್ಬೋದು. ಇನ್ನು ಸುಷುಮ್ನ ನಾಡಿ, ಮಧ್ಯದ ನಾಡಿ. ಕುಂಡಲಿನಿ ಶಕ್ತಿ ಮೇಲೆ ಪ್ರವಹಿಸುವುದು ಈ ನಾಡಿಯ ಮೂಲಕ. ಈ ನಾಡಿ ಮೂಲಕ ಎನರ್ಜಿ ಎಂಟರ್ ಆಗೋದು ವೆರಿ ರೇರ್ ಆ್ಯಂಡ್ ಪವರ್ಫುಲ್. ನಿಮ್ಮಲ್ಲಿ ಕನ್ಫ್ಯೂಷನ್ ಮತ್ತು ಎಕ್ಸ್ಟ್ರೀಮ್ ಕ್ಲಾರಿಟಿ ಮಿಕ್ಸ್ ಆಗ್ತಿದೆ, ಕೋಲ್ಡ್ ಹೀಟ್ ಇಂಬ್ಯಾಲೆನ್ಸ್ ಆಗ್ತಿದೆ, ಮೈಂಡ್ ಫಾಸ್ಟ್ ಇರೋದು, ಬಾಡಿ ಸ್ಲೋ ಇರೋದು, ಇದು ಇಡ ನಾಡಿ ಹಾಗೂ ಪಿಂಗಳ ನಾಡಿ ಶಿಫ್ಟಿಂಗ್ ಸೈನ್ ಇರ್ಬೋದು. ಇದು ಆ್ಯಕ್ಟಿವೇಟ್ ಆಗೋಕ್ಕೆ ನಮ್ಮಲ್ಲಿ ಯಾವುದೇ ಸಪ್ರೆಸ್ಡ್ ಎಮೋಷನ್ ಇರಬಾರ್ದು. ಈ ಇಡ ಪಿಂಗಳ ಇಂಬ್ಯಾಲೆನ್ಸ್ ಇದ್ದರೆ anxiety, over thinking, lack of drive, sleep disturbance ಇರ್ಬೋದು, ಅಂದರೆ ನಿದ್ದೆ ಬರದೇ ಇರೋದು, ಕನ್ಫ್ಯೂಷನ್, ಡಿಸಿಷನ್ ತೊಗೊಳಕ್ಕೆ ಆಗದೇ ಇರೋ ಸಿಚುವೇಶನ್ನು ಇದೆಲ್ಲ ಇರ್ಬೋದು. ಕುಂಡಲಿನಿ ಎನರ್ಜಿ ಅಪ್ವರ್ಡ್ ಬರೋ ಪ್ರೋಸೆಸ್, ಅಂದರೆ ಎನರ್ಜಿ ಮೇಲೆ ಕಳಿಸುವ ಪ್ರೋಸೆಸ್ಗೆ ಮೈಂಡ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಇರುವುದು ಮುಖ್ಯ. ಒಂದು ನೀರಿನ ಪೈಪನ್ನು ಇಮ್ಯಾಜಿನ್ ಮಾಡಿ, ಒಳಗಡೆ ಮಣ್ಣು, ಹಾಳಾದ ಎಲೆಗಳು, ಡಸ್ಟು ತುಂಬಿದರೆ ನೀರು ಸ್ಮೂತ್ಲಿ ಅಂದರೆ ಹೋಗಲ್ಲ ಅದರಲ್ಲಿ. ಆಮೇಲೆ ನಮ್ಮೊಳಗಿನ ಎನರ್ಜಿ ಪೈಪ್ ಅಂದರೆ ಈ ಇಡ ಪಿಂಗಳ ಸುಷುಮ್ನಾ ನಾಡಿಯ ಬ್ಲಾಕೇಜ್ ಇದ್ದರೆ ಎನರ್ಜಿ ಸ್ಮೂತಾಗಿ ಮೂವ್ ಆಗೋದಿಲ್ಲ.
ಈ ನಾಡಿಗಳಲ್ಲಿ ಬ್ಲಾಕೇಜ್ನ ಲಕ್ಷಣಗಳು ಏನು ಅಂತ ನೋಡೋದಾದರೆ, ಸಡನ್ ಪ್ರೆಷರ್ ಆಗ್ಬೋದು ಹಣೆಯ ಮಧ್ಯಭಾಗದಲ್ಲಿ, ಹೇಳಿಕೊಳ್ಳೋಕ್ಕೆ ಆಗದೇ ಇರುವಂಥ ಭಯ ಇರ್ಬೋದು, ಮೂಡ್ ಸ್ವಿಂಗ್ಸ್ ಆವಾಗಾವಾಗ ಆಗ್ತಾ ಇರ್ಬೋದು, ಹೆವಿ ಬ್ರೆತ್ ಅಂದರೆ ಉಸಿರು ಭಾರವಾದ ಹಾಗೆ ಅನ್ನಿಸ್ಬೋದು, ಸಡನ್ನಾಗಿ ಎನರ್ಜಿ ರೈಸ್ ಆಗೋದು, ಆಮೇಲೆ ಸುಸ್ತು ಕಾಣಿಸ್ಬೋದು. ಇದು ಕುಂಡಲಿನಿ Awakening ಅಲ್ಲ, ಇದು ಎನರ್ಜಿ ಮಿಸ್ಅಲೈನ್ಮೆಂಟ್. ಕುಂಡಲಿನಿ ಅವೇಕನ್ ಆಗೋ ಸಮಯದಲ್ಲಿ ಪಿತೃಕರ್ತವ್ಯ ಅಥವಾ ಪಿತೃಕರ್ಮ ಆ್ಯಕ್ಟಿವೇಟ್ ಆಗುತ್ತೆ. ಕೆಲವರಿಗೆ ಕುಂಡಲಿನಿ ಆ್ಯಕ್ಟಿವೇಟ್ ಆಗೋ ಸಂದರ್ಭದಲ್ಲಿ DNA ಲೆವೆಲ್ನಲ್ಲಿ ಸಂಗ್ರಹವಾಗಿರುವ ಪಿತೃಕರ್ಮಗಳು ರಿಲೀಸ್ ಆಗುತ್ತೆ. ಪಿತೃದೋಷ ಅಂತಾರಲ್ಲ, ಅದೆಲ್ಲ ಕ್ಲಿಯರ್ ಆಗುತ್ತೆ ಈ ಕುಂಡಲಿನಿ ಜರ್ನಿಯಲ್ಲಿರುವಾಗ. ಅದರ ಪ್ರಾಸೆಸ್ ಕರೆಕ್ಟ್ ಇದ್ದರೆ ಈ ದೋಷ ಎಲ್ಲ ನಿವಾರಣೆ ಆಗುತ್ತೆ. ಇಡಾನಾಡಿ ಆ್ಯಕ್ಟಿವ್ ಆಗುವಾಗ ಬಾಡಿ ಕೂಲ್ ಆಗಿರುತ್ತೆ, ಬಾಡಿಯ ಲೆಫ್ಟ್ ಸೈಡು ಹೆವಿ ಅನ್ನಿಸ್ಬೋದು, ಕ್ರಿಯೇಟಿವ್ ಫ್ಲೋ ಇರುತ್ತೆ. ಪಿಂಗಳ ನಾಡಿ ಆ್ಯಕ್ಟಿವೇಟ್ ಆದಾಗ ಹೀಟ್, ಮೋಟಿವೇಶನ್ ಮತ್ತು ಪ್ರೊಡಕ್ಟಿವಿಟಿ ಫೀಲ್ ಆಗುತ್ತೆ. ಹಾಗೆ ಸುಷುಮ್ನ ನಾಡಿ ಆ್ಯಕ್ಟಿವೇಟ್ ಆಗುವಾಗ ಮೈಂಡ್ ಸೈಲೆಂಟ್ ಇರುತ್ತೆ, ಉಸಿರಾಟ ಆರಾಮವಾಗಿ ಆಗುತ್ತೆ, ಖುಷಿ ಇರುತ್ತೆ ಒಂಥರ ಮತ್ತು ಕ್ಲಾರಿಟಿ ಇರುತ್ತೆ. ಮೆಡಿಟೇಷನ್ಗೆ ಕೂತಾಗ ಎಫರ್ಟ್ಲೆಸ್ ಆಗ್ಬೋದು, ಅಂದರೆ ತುಂಬ ಕಷ್ಟಪಡಬೇಕಾಗಿಲ್ಲ. ಮೆಡಿಟೇಷನ್ಗೆ ಕೂತ್ಕೊಂಡು ಇಮ್ಮಿಡಿಯೇಟಾಗಿ ಕಾನ್ಸಂಟ್ರೇಟ್ ಬರ್ಬೋದು. ಮೆಡಿಟೇಷನ್ ಅಥವಾ ಜಪಕ್ಕೆ ಕೂತ್ಕೊಳ್ಳುವ ಮೊದಲು ಲೆಫ್ಟ್ ನಾಸ್ಟ್ರಲಿಂದ ಬ್ರೆತ್ ಒಳಗೆ ತಗೊಂಡು ಅದೇ ಸೈಡಲ್ಲಿ ಬಿಡಬೇಕು. 11 ಟೈಮ್ ಆ ಥರ ಮಾಡಿದಾಗ ಜಪ ಮೆಡಿಟೇಷನ್ಗೆ ತುಂಬ ಈಸಿ ಆಗುತ್ತೆ. ಈ ಕುಂಡಲಿನಿ ಜರ್ನಿಯಲ್ಲಿ ಒಂದು ದಿನ ನಿಮ್ಮ ಬಾಡಿ ಮತ್ತು ಮೈಂಡ್ ಎರಡು ಈಕ್ವಲ್ ಆಗಿ ಕಾಮ್, ಈಕ್ವಲಿ ಅಲರ್ಟ್ ಫೀಲ್ ಆಗುತ್ತೆ. ಈ ಬ್ಯಾಲೆನ್ಸ್ಡ್ ಬ್ರೆತ್ ಮೂಮೆಂಟ್ ಬಂದಾಗ ಕೆಲವರಿಗೆ ಸ್ಪೈನ್ ಅಂದರೆ ಅದೇ ಬ್ಯಾಕ್ ಸ್ಪೈನಲ್ಲಿ ಅಥವಾ ಸೆಂಟ್ರಲ್ಲಿ ಥಿನ್ ಎನರ್ಜಿ ಲೈನ್ ಮೂವ್ ಆಗ್ತಿರುವಂತೆ ಫೀಲ್ ಆಗ್ಬೋದು. ಅದು ಸುಷುಮ್ನ ನಾಡಿ ಓಪನ್ ಆಗ್ತಿದೆ ಅನ್ನುವ ಸೂಚನೆ. ಈ ಕ್ಷಣ ಕಡಿಮೆ ಜನ ಅನುಭವಿಸ್ತಾರೆ, ಅಂದರೆ ಎಲ್ರಿಗೂ ಇದು ಫೀಲ್ ಆಗೋದು ಕಡಿಮೆ. ಕೆಲವು ಜನರಿಗೆ ಹಿಂದಿನ ಜನ್ಮದ ಮೆಮೊರಿ ಸೂಕ್ಷ್ಮವಾಗಿ ಆ್ಯಕ್ಟಿವೇಟ್ ಆಗೋಕ್ಕೆ ಶುರು ಆಗ್ಬೋದು. ಕುಂಡಲಿನಿ ಜರ್ನಿಯಲ್ಲಿ ಪ್ರಾಣಿ ಪಕ್ಷಿಗಳು, ಮಕ್ಕಳು ನಿಮ್ಮ ಕಡೆಗೆ ಅಟ್ರ್ಯಾಕ್ಟ್ ಆಗಲಿಕ್ಕೆ ಶುರುವಾಗ್ಬೋದು. ಅಂದರೆ ಅವರ ಕಲರು ಬ್ರೈಟ್ ಆಗುತ್ತೆ, ಅವರ ಮ್ಯಾಗ್ನೆಟಿಸಮ್ ಆಗುತ್ತೆ, ಒಂಥರ ನೋಡಬೇಕು ಅಂತ ಮಾತಾಡಬೇಕು ಅಂತ ಅನಿಸುವಂಥ ವ್ಯಕ್ತಿತ್ವ ನಿಮ್ಮದಾಗುತ್ತೆ ಆವಾಗ ಬೇರೆಯವರಿಗೆ ನೋಡಿದಾಗ.
ಅವರ ಫೀಲ್ಡ್ ಜಾಸ್ತಿ ಅಂದರೆ ಬ್ರೈಟ್ ಆಯಿತು ಅಂತಂದರೆ ನ್ಯಾಚುರಲಿ ನಿಮ್ಮ ಕಡೆ ಜನ ಅಟ್ರ್ಯಾಕ್ಟ್ ಆಗ್ತಾರೆ, ಅಥವಾ ಅದೇ ಈಗ ಹೇಳ್ದಂಗೆ ಪ್ರಾಣಿ ಅವೆಲ್ಲ ನಿಮ್ಮ ಹತ್ತಿರ ಬರೋಕ್ಕೆ ಶುರು ಆಗುತ್ತೆ. ಈಗ ರೋಡಲ್ಲಿ ಹೋಗುವಾಗ ನೋಡಿರ್ಬೋದಲ್ಲ ನೀವು, ಆ ಥರ. ಸೋಲಾರ್ ಪ್ಲೆಕ್ಸ್ ಚಕ್ರ ಬ್ಯಾಲೆನ್ಸ್ ಅಂದರೆ ಒಳಗಿಂದ ಆ ಫೈರ್ ಸೂರ್ಯ ಬೆಳಗೋದು ಅಂತ. ಇದು ಕುಂಡಲಿನಿಯ ಅತ್ಯಂತ fire based transformation. Sexual energy spiritual ಎನರ್ಜಿಯಾಗಿ shift ಆಗುತ್ತೆ. ಇದು ರಿಪ್ರೆಷನ್ ಅಲ್ಲ, ಟ್ರಾನ್ಸ್ಫಾರ್ಮೇಷನ್. ಸೆಕ್ಷುವಲ್ ಎನರ್ಜಿ ದೈವಿಕವಾದ ಕ್ರಿಯೇಟಿವ್ ಶಕ್ತಿಯಾಗಿ ಮಾರ್ಪಡೋದು. ಈ ಜರ್ನಿಯಲ್ಲಿ ನಮ್ಮ left brain logic, clarity sharp ಆಗುತ್ತೆ. Right brain intuition, creativity, inner voice increase ಆಗ್ಬೋದು. ಕುಂಡಲಿನಿ ಎನರ್ಜಿ ಸ್ಪೈನ್ ಮೂಲಕ ಬ್ರೈನ್ ಸೆಂಟರ್ಗೆ ಬಂದಾಗ ಹಾರ್ಮೋನೈಸ್ ಆಗುತ್ತೆ. ಇಡ ಅಂದರೆ ಅದೇ ಚಂದ್ರಶಕ್ತಿ, ಪಿಂಗಳ ಅಂದರೆ ಸೂರ್ಯಶಕ್ತಿ. ಇವೆರಡು ತಾನಾಗೆ ಬ್ಯಾಲೆನ್ಸ್ ಆಗಲ್ಲ. ಟೀನೇಜ್ನಿಂದ ಅಡಲ್ಟ್ಹುಡ್ವರೆಗೆ ಈ ಇಂಬ್ಯಾಲೆನ್ಸ್ ಆಲ್ಮೋಸ್ಟ್ ಎಲ್ಲರಲ್ಲೂ ಇರುತ್ತೆ. ಈ ಎರಡು ನಾಡಿಗಳ ಬ್ರೆತ್ ಫ್ರೀಕ್ವೆನ್ಸಿ ಸಮಾನವಾಗಿಸುವುದು ಕುಂಡಲಿನಿಯ ಮೊದಲ ಕೆಲಸ. ಕುಂಡಲಿನಿ ಜರ್ನಿಯಲ್ಲಿ ಇದು ಮೊದಲು ಆಗಬೇಕಾಗಿರೋ ಕೆಲಸ. ಕುಂಡಲಿನಿಯ ರಿಯಲ್ ಅವೇಕ್ನಿಂಗ್ ಸುಷುಮ್ನಾ ನಾಡಿ ಆ್ಯಕ್ಟಿವೇಟ್ ಆದಾಗ ಮತ್ತು ಸ್ಪೈನಲ್ ಕಾರ್ಡ್ ಒಳಗಿನ ಸೂಕ್ಷ್ಮ ಪಥ ಇದು ಆ್ಯಕ್ಟಿವೇಟ್ ಆಗುವಾಗ ಥರ್ಡ್ I point warmness, ಸ್ಪೈನ್ನಲ್ಲಿ vibration, ಕಿವಿಯಲ್ಲಿ ನಾದ, ಮೈಂಡ್ ಕ್ಲಾರಿಟಿ, ಶಾರ್ಪ್ ಇಂಟ್ಯೂಷನ್ ಇವೆಲ್ಲ ಬರುತ್ತೆ. ಇದು ಹ್ಯಾಲುಸಿನೇಷನ್ ಅಲ್ಲ, ಸುಷುಮ್ನಾ ನಾಡಿ ಓಪನಿಂಗ್ ಆಗುವ ಲಕ್ಷಣ. ಈ ಅವೇಕನ್ ಪೀರಿಯಡಲ್ಲಿ ಬ್ರೆತ್ ಒನ್ ಪಾಯಿಂಟೆಡ್ ಆಗಿ ಇಡಾ ಪಿಂಗಳದಲ್ಲಿ ಹರಿಯುವುದು ಸುಷುಮ್ನ ನಾಡಿಗೆ ಸೆಟ್ ಆಗುತ್ತೆ. ಇದನ್ನು ಶಿವಶಕ್ತಿ ಯೂನಿಯನ್ ಅಂತ ಹೇಳೋದು. ಆ ತಾಯಿಯ ಬ್ಲೆಸ್ಸಿಂಗ್ಸ್ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.